ರಾಯರಿದ್ದಾರೆ ಆವೃತ್ತಿಯ ನಾಲ್ಕನೇ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಗುರು ರಾಯರ ಬಗ್ಗೆ ಎಷ್ಟು ಹೇಳಿದರೂ ಕಮ್ಮಿಯೇ. ರಾಯರನ್ನು ಯಾರು ಬೇಕಾದರೂ ಎಲ್ಲಿ ಬೇಕಾದರೂ ಸ್ಮರಿಸಬಹುದು. ರಾಯರಿಗೆ ತುಪ್ಪದ ದೀಪ, ಕಾಯಿ ಪೂಜೆ, ಪಂಚಾಮೃತ ಅಭಿಷೇಕ ಅಥವಾ ಯಾವುದೇ ರೀತಿಯ ಸೇವೆಯನ್ನು ಮಾಡಿದರೂ ಕೂಡ ರಾಯರಿಗೆ ಸಂತೃಪ್ತಿಯಾಗುತ್ತದೆ. ದೇಶದಲ್ಲಿ ನೂರಾರು ರಾಯರ ಮಠಗಳಿವೆ, ಆದರೆ ರಾಯರೊಬ್ಬರೇ. ರಾಯರು ಶಕ್ತಿಯ ಪುಂಜ. ಪ್ರಕೃತಿಯ ಅಣು ರೇಣುಗಳಲ್ಲಿಯೂ ರಾಯರು ಬೆರೆತಿದ್ದಾರೆ. ಅವರ ಶಕ್ತಿ ಅಪಾರ ಹಾಗೂ ಅಗಮ್ಯ. ಇಂತಹ ರೀತಿಯಿಂದಲೇ ರಾಯರ ಸೇವೆಯನ್ನು ಮಾಡಬೇಕೆಂದೇನಿಲ್ಲ. ಯಾರಿಗೂ ತೊಂದರೆ ಕೊಡದೆ ಧರ್ಮದಲ್ಲಿ ಅವರಿಗಾಗಿ ಮಾಡಿದ ಸೇವೆ ಮಾತ್ರವೇ ಅವರನ್ನು ಸಂತುಷ್ಟಿಯನ್ನಾಗಿಸುತ್ತದೆ. ಕಳೆದ ವಿಡಿಯೋದಲ್ಲಿ ತಿಳಿಸಿದಂತೆ ರಾಯರ ಭಕ್ತರಿಂದಲೇ ರಾಯರ ಪವಾಡಗಳು ಹಾಗೂ ಅವರಿಂದಲೇ ಆದ ಕೆಲವು ವಿಶೇಷ ಸಂಗತಿಗಳ ಬಗ್ಗೆ ತಿಳಿಯೋಣ.
ಶಿವಮೊಗ್ಗದ ಗೋಪಿ ಸರ್ಕಲ್ ಬಳಿಯ ಜಾಯಾಲುಕಾಸ್ ಜ್ಯುವೆಲರಿ ಶಾಪ್ ಪಕ್ಕವೇ ಇರುವ ಕಬ್ಬಿನ ಹಾಲಿನ ಅಂಗಡಿಯ ಮಾಲೀಕ ಇವರು. ಇವರ ಹೆಸರು ನಾಗಪ್ಪ ಬಸಪ್ಪ ಭಂಡಾರಿ. ಸುಮಾರು ಇಪ್ಪತ್ತು ವರ್ಷಗಳಿಂದ ಇದನ್ನೇ ವೃತ್ತಿಯನ್ನಾಗಿ ಮಾಡಿಕೊಂಡಿರುವ ಇವರು ಎರಡು ವರ್ಷಗಳ ಹಿಂದೆ ತನ್ನದೇ ಸ್ವಂತ ಅಂಗಡಿಯ ಮಾಲೀಕರಾಗಿದ್ದಾರೆ. ಇವರ ಅಂಗಡಿಯ ಹೆಸರು ರಾಯರ ಕೃಪೆ ಕಬ್ಬಿನ ಜ್ಯೂಸ್ ಸೆಂಟರ್. ಇದುವರೆಗೂ ಮಂತ್ರಾಲಯಕ್ಕೆ ಹೋಗದ ಇವರಿಗೆ ರಾಯರ ಮೇಲಿನ ನಂಬಿಕೆಯನ್ನು ನೋಡಿದರೆ ಖಂಡಿತವಾಗಿಯೂ ಆಶ್ಚರ್ಯವಾಗುತ್ತದೆ. ಇವರ ಮಡದಿಯೂ ಕೂಡ ಹತ್ತಿರದ ಹಾಸ್ಪಿಟಲ್ ಒಂದರಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಇವರ ಪುಟ್ಟ ಸಂಸಾರದ ಚಕ್ರವನ್ನು ತಿರುಗಿಸಲು ತಾವು ಕೂಡ ಕೈಜೋಡಿಸಿದ್ದಾರೆ. ಹಾಗೂ ಮಕ್ಕಳನ್ನು ಎಂ ಬಿ ಎ ಹಾಗೂ ಇಂಜಿನಿಯರಿಂಗ್ ಓದಿಸುತ್ತಿದ್ದಾರೆ. ಗ್ರಾಹಕರು ಕಬ್ಬಿನ ಹಾಲನ್ನು ಕುಡಿದು ದಾಹ ಅರಗಿಸುವ ಮುನ್ನವೇ ತಾನು ಖುಷಿಯಿಂದ ನಗುತ್ತಾ ಮಾತನಾಡಿ ಗ್ರಾಹಕರ ದಣಿವಾರಿಸುತ್ತಾರೆ. ಕೇಳಿದರೆ ಇದಕ್ಕೆಲ್ಲ ಆ ರಾಯರೇ ಸ್ಫೂರ್ತಿ ಎನ್ನುತ್ತಾರೆ. ಬನ್ನಿ ನೇರವಾಗಿ ಅವರನ್ನೇ ಸಂದರ್ಶಿಸೋಣ.
ನಿಮ್ಮ ಹೆಸರೇನು?
ನಾಗಪ್ಪ ಬಸಪ್ಪ ಭಂಡಾರಿ.
ಯಾವ ಊರು?
ನಮ್ದು ಚೆನ್ನಮ್ಮ ಕಿತ್ತೂರು ರೀ.
ಚೆನ್ನಮ್ಮಟ್ಟಿ.
ಇಲ್ಲೇ ಇದೆ ಇಪ್ಪತ್ತು ವರ್ಷ ಆಯ್ತು.
ನಿಮ್ಗೆ ಎಷ್ಟ್ ಜನ ಮಕ್ಳು?
ಇಬ್ಬರು ಮಕ್ಕಳು.
ಇಬ್ರು ಮಕ್ಳ ಓದ್ತಿದಾರಾ?
ಹಾಂ, ಓದ್ತಿದ್ದಾರೆ.
ನಿಮ್ಮ ಅಂಗಡಿಗೆ ರಾಯರಿದ್ದಾರೆ ಅಂತ ಹಾಕಿದೀರಾ, ನಿಮ್ಮ ಭಕ್ತಿ ಅಥವಾ ಕನೆಕ್ಷನ್ ಏನಿದೆ?
ಸಲ ಹೋಗ್ತಿದ್ದೆ ರಾಯರ ಊಟಕ್ಕೆ, ಅವ್ರಿಗೆ ಮಾಡ್ಬೇಕು ಅನಿಸ್ತು.
ಹಾ.
ರಾಯರ ಹೆಸರೇ ಹಾಕ್ಬೇಕಂತ ಆಯ್ತು.
ರಾಯರ ಹೆಸರೇ ಹಾಕ್ಬೇಕು ಅಂತ. ಆ,
ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಇದೇ ವೃತ್ತಿಯನ್ನು ಮಾಡುತ್ತಿದ್ದ ಇವರು ಬೇರೆಯವರ ಬಳಿ ಕೆಲಸ ಮಾಡುತ್ತಿರುತ್ತಾರೆ. ಎರಡು ವರ್ಷಗಳ ಹಿಂದೆ ತಾವಾಗಿಯೇ ಸ್ವಂತಕ್ಕೊಂದು ಗಾಡಿಯನ್ನು ಮಾಡಿಕೊಳ್ಳಲು ನಿರ್ಧರಿಸಿದಾಗ ರಾಯರ ಬಳಿ ಹೇಳಿಕೊಳ್ಳುತ್ತಾರೆ. ರಾಯರ ಅನುಗ್ರಹವೂ ಕೂಡ ಆಗುತ್ತದೆ. ತನ್ನ ಬಂಡಿಗೆ ರಾಯರ ಹೆಸರನ್ನೇ ಇಟ್ಟ ಇವರು ಅಪ್ಪಟ ರಾಯರ ಭಕ್ತರು.
ಈ ಕೆಲಸ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದ ಮಾಡ್ತಿದ್ದೀನಿ.
ಇಪ್ಪತ್ ಇಪ್ಪತ್ತೈದು ವರ್ಷದಿಂದ. ರಾಯರ ಹತ್ರನೇ ಹೋಗ್ಬೇಕು ಅಂತ ಅನ್ಸಿದ್ ಏನಕ್ಕೆ?
ತುಂಬ ದಿವಸದಿಂದ ಹೋಗ್ತಿದ್ದೆ ರಾಯರ ಮಠಕ್ಕೆ.
ಹಾ,
ರಾಯರ ನಂಬ್ಕೊಂಡೇ ಮಾಡಬೇಕು ಅಂತ.
ಮನ್ಸಲ್ಲಿ ಬಂದಿದ್ದೆ ಫಸ್ಟ್ ರಾಯರು.
ರಾಯರು
ರಾಯರು ಫಸ್ಟ್ ಟೈಮ್ ರಾಯರ್ ಮಠಕ್ಕೆ ಯಾವಾಗ ಹೋಗಿದ್ ನೀವು?
ತುಂಬ ಇಲ್ಲಿ ಇಪ್ಪತ್ತು ವರ್ಷ ಆಯ್ತು ನಾನು ರಾಯರ ಮಠಕ್ಕೆ ಹೋಗ್ತಾನೆ ಇರ್ತೀನಿ, ಹೋಗ್ತಾ ಇರ್ತೀನಿ.
ಇಪ್ಪತ್ತು ವರ್ಷದಿಂದನೂ ಹೋಗ್ತಾನೆ ಇದ್ದೀರಾ?
ನಾನು ರಾಯರ ಹೆಸರು ಹಾಕ್ಬೇಕಂತ ನಿಮಗೆ ಎರಡು ವರ್ಷದಿಂದ ಗೊತ್ತಾಯ್ತು. ಹಾಕ್ಬೇಕು, ಮಾಡ್ಬೇಕು,
ಎರಡು ವರ್ಷದಿಂದ ರಾಯರ ಹೆಸರು ಹಾಕ್ಬೇಕಂತ ಸ್ವಂತಕ್ಕೆ ಮಾಡಿರೋದ್ ನೀವು.
ಹಾಕ್ಬೇಕು, ಮಾಡಬೇಕು ಅಂತ. ಹ್ಞೂ ಹ್ಞೂ
ಓಕೆ ಓಕೆ. ಬಿಸ್ನೆಸ್ ಎಲ್ಲ ಚೆನ್ನಾಗ್ ಆಗ್ತಿದ್ಯಾ?
ಚೆನ್ನಾಗಿ ಆಗ್ತಿದ್ದಾರೆ.
ಚೆನ್ನಾಗ್
ಎರಡು ವರ್ಷ ನಾವು ಸ್ವಂತ ಮಾಡ್ತೀವಿ, ಸ್ವಂತ ಮಾಡಿದ್ರೆ ತುಂಬ ಚೆನ್ನಾಗಿ ಆಗ್ತದೆ.
ಸ್ವಂತ ಮಾಡೋದ್ರಿಂದ ಮುಂಚೆಗಿಂತನೂ ತುಂಬಾ ಚೆನ್ನಾಗ್ ಆಗ್ತಿದೆ.
ಮುಂಚೆಗಿಂತ ತುಂಬ ಚೆನ್ನಾಗಿ ಆಗ್ತದೆ, ತುಂಬ ಚೆನ್ನಾಗಿ.
ಹತ್ತಿರದಲ್ಲಿ ರಾಯರ ಮಠವಿದ್ದು ಪ್ರತಿ ಗುರುವಾರ ಮಠಕ್ಕೆ ಬರುವ ಭಕ್ತಾದಿಗಳಿಗೆ ಇವರು ಚಿರಪರಿಚಿತ. ರಾಯರ ಹೆಸರನ್ನು ನೋಡಿಯೇ ಬರುವ ಅನೇಕರು ತಾವು ರಾಯರ ಹೆಸರನ್ನು ನೋಡಿಯೇ ಅಂಗಡಿಗೆ ಬರುವುದಾಗಿ ತಿಳಿಸಿದ್ದಾರೆ. ಹಾಗೂ ಕಬ್ಬಿನ ಹಾಲು ಕೂಡ ರುಚಿಯಾಗಿರುತ್ತದೆ ಎಂದು ವ್ಯಕ್ತಪಡಿಸುತ್ತಾರೆ.
ರಾಯರ ಹೆಸರು ಹಾಕಿದ್ರಿಂದ ಎಷ್ಟು ಜನ ಭಕ್ತರುಗಳು ಬಂದು ಕೇಳಿರ್ಬೋದು?
ತುಂಬ ಜನ ಬರ್ತಾರೆ, ತುಂಬ ಜನ ಬಂದು ತುಂಬ ಜನ ಕೇಳಿ ಹಾಲು ಕುಡ್ದು ಹೋಗ್ತಾರೆ.
ಕೇಳಿದಾರಾ? ಕಬ್ನ
ನಾನು ಬೋರ್ಡ್ ನೋಡ್ಕೊಂಡೆ ಬಂದಪ್ಪ, ರಾಯರ ಮಠ ನೋಡ್ಕೊಂಡು ಬಂದೆ ಅಂತಾರೆ.
ಆ ಬೋರ್ಡ್ ನೋಡಿನೇ ಬರ್ತಾರೆ. ಓ, ಸರಿ ಸರಿ, ಹೌದು.
ಭಾಳ ಜನ ಬರ್ತಾರೆ ಇಲ್ಲಿ ಮಠಕ್ಕೆ ಹೋಗೋರೆಲ್ಲರೂ ಬಂದೇ ಹೋಗ್ತಾರೆ.
ಓಕೆ ಓಕೆ.
ಹಂಗೆ ಅಂತ ಯಾರು ಹೋಗಲ್ಲ. ವಾರ ವಾರ ತುಂಬ ಗುರುವಾರಕ್ಕೊಂದ್ಸರಿ ತುಂಬ ಜನ ತುಂಬ ಜನ ತುಂಬ ಬರ್ತಾರೆ.
ಹ್ಮ್ ಮಂತ್ರಾಲಯಕ್ಕೆ ಹೆಸರಿ ಹೋಗಿದ್ರ?
ಮಂತ್ರಾಲಯಕ್ಕೆ ಇನ್ನೂ ಮಠ ಹೋಗಿ ಅಲ್ರಿ ನಾನು.
ಓಹ್, ರಾಯರೇನೋ ಕರ್ಸ್ಕೊಂಡಿಲ್ಲ.
ಇಲ್ಲೇ ಹೋಗ್ತೇವೆ, ಯಾವಾಗ ಕರ್ಸ್ಕೊಂಡಿಲ್ಲ.
ಇಲ್ಲೇ ಇಲ್ಲಿದ್ಯಾ ದೇವಸ್ಥಾನ?
ಇಲ್ಲೇ ಹೋಗ್ತೇವೆ, ಡೈಲಿ ಹೋಗ್ತೇವೆ.
ಹಾ, ಡೈಲಿ ಡೈಲಿ ಒಂದಿನಾನು ಮಿಸ್ ಇಲ್ಲ.
ಇಲ್ಲ, ಹೋಗ್ತೇವೆ.
ನಿಮ್ ಫ್ಯಾಮಿಲಿ ಇಲ್ಲೇ ಇರೋದಾ ಅಥವಾ ನಿಮ್ ಊರಲ್ಲಿ?
ಇಲ್ಲೇ ಇಲ್ಲೇ ಇದ್ದಾರೆ.
ಇಲ್ಲೇ ಇದ್ದಾರಾ? ನಿಮ್ ಮನೆಯವರು
ನಮ್ಮ ಮನೆಯವರು ಮೆಟ್ರೋ ಹಾಸ್ಪಿಟ್ಲಿಗೆ ವರ್ಕ್ ಮಾಡ್ತಾರೆ.
ಹಾಸ್ಪಿಟಲ್ ವರ್ಕ್ ಮಾಡ್ತಾರೆ. ನಿಮ್ ಇಬ್ರು ಮಕ್ಳಿದಾರಾ? ಅವರು ಓದ್ತಿದಾರಾ? ಏನ್ ಓದ್ತಿದಾರೆ?
ಒಬ್ಳು ಎಂ ಬಿ ಎ ಓದ್ತಿದ್ದಾಳೆ, ಒಬ್ಬ ಇಂಜಿನಿಯರಿಂಗ್ ಓದ್ತಿದ್ದಾಳೆ.
ಓ ಮೈ ಗಾಡ್, ಒಬ್ರು ಎಂ ಬಿ ಎ, ಒಬ್ರು ಇಂಜಿನಿಯರ್. ವಾವ್, ಅಷ್ಟೆಲ್ಲ ಕಷ್ಟಪಟ್ಟು ನಿಮ್ಮ ಮಕ್ಳು ಒಬ್ರು ಎಂ ಬಿ ಎ ಇಂಜಿನಿಯರಿಂಗ್ ಮಾಡ್ತಿದ್ರು. ತುಂಬಾ ಗ್ರೇಟ್ ನೀವು. ತುಂಬಾ ಶ್ರಮ ಪಟ್ಟು ಮಕ್ಳನ್ನ ಓದಿಸ್ತಿದ್ದಾರೆ.